ನಮಸ್ಕಾರ, ಅಮೋಘ ನ್ಯೂಸ್ಗೆ ಸ್ವಾಗತ. ನಾನು ಸ್ಮಿತಾ. ಡಿಸೆಂಬರ್ ಎರಡರಂದು ತುಮಕೂರು ಜಿಲ್ಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಹಲವು ಕಾಮಗಾರಿಗಳ ಉದ್ಘಾಟನೆಯನ್ನ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತಿಳಿಸಿದ್ದಾರೆ.
ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ನಿರ್ಮಾಣ ಮಾಡುತ್ತಿರುವ ಬೃಹತ್ ವೇದಿಕೆ ಕೆಲಸ ಪರಿಶೀಲನೆ ಮಾಡಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸುಮಾರು ಒಂಬೈನೂರ ಮೂವತ್ತೆಂಟು ಪಾಯಿಂಟ್ ಸೊನ್ನೆ ಮೂರು ಕೋಟಿಗಳ ವೆಚ್ಚದ ಎಂಟುನೂರ ಇಪ್ಪತ್ತೈದು ಕಾಮಗಾರಿಗಳಿಗೆ ಶಂಕುಸ್ಥಾಪನೆ, ರೂಪಾಯಿ ತೊಂಬತ್ನಾಲ್ಕು ಪಾಯಿಂಟ್ ಎರಡು ಎರಡು ಕೋಟಿಗಳ ವೆಚ್ಚದ ಅರವತ್ತಾರು ನೂತನ ಕಾಮಗಾರಿಗಳ ಉದ್ಘಾಟನೆ ಮತ್ತು ಇನ್ನೂರ ಇಪ್ಪತ್ತಾರು ಪಾಯಿಂಟ್ ಒಂಬತ್ತು ಆರು ಕೋಟಿಗಳ ವೆಚ್ಚದಲ್ಲಿ ಒಂದು ಪಾಯಿಂಟ್ ಐದು ಸೊನ್ನೆ ಲಕ್ಷ ಫಲಾನುಭವಿಗಳಿಗೆ ಸವಲತ್ತು, ಸಲಕರಣೆ ಮತ್ತು ಧನಸಹಾಯ ಚೆಕ್ ವಿತರಣೆ, ಕೃಷಿ ಇಲಾಖೆಯ ಐವತ್ತೆರಡು ಟ್ರ್ಯಾಕ್ಟರ್, ತುಂತುರು ನೀರಾವರಿಯ ಇಪ್ಪತ್ತೈದು ಸಾವಿರ ಸೆಟ್ಗಳು, ತೋಟಗಾರಿಕೆ ಇಲಾಖೆಯಿಂದ ಅರವತ್ತೆರಡು ಮಿನಿ ಟ್ರ್ಯಾಕ್ಟರ್ ಹಾಗೂ ಟ್ರಿಲ್ಲರ್ ಮತ್ತು ಮೀನುಗಾರಿಕೆ ಇಲಾಖೆಯ ಇನ್ನೂರು ಟ್ರಿಸೈಕಲ್, ಹಿಂದುಳಿದ ವರ್ಗ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಎಪ್ಪತ್ತು ಟ್ಯಾಕ್ಸಿಗಳನ್ನು ಫಲಾನುಭವಿಗಳಿಗೆ ವಿತರಣೆಯನ್ನ ಮಾಡಲಾಗ್ತಿದೆ ಅಂತ ಪರಮೇಶ್ವರ್ ತಿಳಿಸಿದರು.
ತುಂತುರು ನೀರಾವರಿ ಸ್ಪ್ರಿಂಕ್ಲರ್ ಇರಿಗೇಷನ್ ಸೆಟ್ಗಳು ಇಪ್ಪತ್ತೈದು ಸಾವಿರ ಸೆಟ್ಗಳನ್ನು ಆಯ್ಕೆ ಮಾಡಿದ್ದಾರೆ. ಅದೇ ಪ್ರಕಾರ ಎಲ್ಲ ಬೇರೆ ಬೇರೆ ಇಲಾಖೆಯಲ್ಲಿ, ತೋಟಗಾರಿಕೆ ಇಲಾಖೆಯಲ್ಲಿ ಅಲ್ಲಿ ಕೂಡ ಟ್ರ್ಯಾಕ್ಟರ್ಗಳು, ಹನಿ ನೀರಾವರಿ ಮತ್ತು ಪವರ್ ಫೀಡರ್ಸು, ಬ್ರಷ್ ಕಟರ್ಸು, ತಳ್ಳುವ ಗಾಡಿ, ಮಿನಿ ಟ್ರ್ಯಾಕ್ಟರ್, ಅರವತ್ತೊಂದು ಮಿನಿ ಟ್ರ್ಯಾಕ್ಟರ್ಗಳು, ಆಮೇಲೆ ಪವರ್ ಟಿಲ್ಲರ್ಸು. ರೇಷ್ಮೆ ಇಲಾಖೆಯಲ್ಲಿ ಎರಡು ಸಾವಿರದ ನೂರ ನಲವತ್ತೊಂದು ಫಲಾನುಭವಿಗಳಿಗೆ ಸೋಂಕು ನಿವಾರಣಾ ಕಿಟ್ಗಳನ್ನು ಕೊಡ್ತಕ್ಕಂಥದ್ದು. ಮೀನುಗಾರಿಕೆ ಇಲಾಖೆಯಲ್ಲಿ.
ತುಮಕೂರಿನ ಗಾಜಿನ ಮನೆಯಲ್ಲಿ ತುಮಕೂರು ಜಿಲ್ಲಾ ಹದಿನಾರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ವಿದ್ಯುಕ್ತವಾಗಿ ಆರಂಭವಾಗಿದೆ.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ಜಿಲ್ಲಾಡಳಿತ ವತಿಯಿಂದ ಹದಿನಾರನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಖ್ಯಾತ ಸಾಹಿತಿ ಹಾಗೂ ನಾಡೋಜ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಅವರು ಸಮ್ಮೇಳನ ಅಧ್ಯಕ್ಷ ಡಾಕ್ಟರ್ ಅಗ್ರಹಾರ ಕೃಷ್ಣಮೂರ್ತಿಯವರ ಸಮ್ಮುಖದಲ್ಲಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬರಗೂರು ರಾಮಚಂದ್ರಪ್ಪ, ಸಾಹಿತ್ಯ ಸಮ್ಮೇಳನಗಳಿಗೆ ಕೋಟಿಗಟ್ಟಲೆ ಹಣ ಖರ್ಚು ಮಾಡುತ್ತಿರುವ ಬಗ್ಗೆ ಪ್ರಸ್ತಾಪಿಸಿ, ಸಮ್ಮೇಳನಗಳಲ್ಲಿ ಕನ್ನಡ ಭಾಷೆ ಬಗ್ಗೆ ಚರ್ಚೆ ಆಗಬೇಕಾಗಿದೆ. ಸಮ್ಮೇಳನಗಳಲ್ಲಿ ಕೋಟಿಗಟ್ಟಲೆ ಖರ್ಚು ಮಾಡುವ ಬದಲು ಪ್ರತಿಯೊಬ್ಬರು ಕನ್ನಡದ ಬಗ್ಗೆ ಅರಿವು ಮೂಡಿಸಬೇಕಾಗಿದೆ ಅಂತ ತಿಳಿಸಿದರು.
ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಈವರೆಗೂ ಇಪ್ಪತ್ತಾರು ಮಂದಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದು, ಅದರಲ್ಲಿ ಮೂವರು ತುಮಕೂರು ಜಿಲ್ಲೆಯವರಾಗಿದ್ದಾರೆ ಅಂತ ಬರಗೂರು ರಾಮಚಂದ್ರಪ್ಪ ತಿಳಿಸಿದರು. ತುಮಕೂರು ಜಿಲ್ಲೆಯು ಸಾಹಿತ್ಯ ಕಲೆಯಲ್ಲಿ ಸಾಂಸ್ಕೃತಿಕ ಶಕ್ತಿಯುತವಾಗಿ ಬೆಳೆದಿದೆ ಅಂತ ತಿಳಿಸಿದರು. ಸಾಹಿತಿ ಡಾಕ್ಟರ್ ಅಗ್ರಹಾರ ಕೃಷ್ಣಮೂರ್ತಿ ಅವರು ಸಮ್ಮೇಳನ ಅಧ್ಯಕ್ಷರಾಗಿ ಮಾತನಾಡಿದರು. ಕುಂಚಿಟಿಗ ಮಹಾಸಂಸ್ಥಾನದವರು ಅಧ್ಯಕ್ಷ ಹನುಮಂತನಾಥ ಸ್ವಾಮೀಜಿ ಅವರು ಸಾನ್ನಿಧ್ಯವನ್ನು ವಹಿಸಿದರು. ಇದೇ ಸಂದರ್ಭದಲ್ಲಿ ಕಲ್ಪಸಂಪದ ಸ್ಮರಣ ಸಂಚಿಕೆ ಸೇರಿದಂತೆ ವಿವಿಧ ಸಂಚಿಕೆಗಳನ್ನು ಬಿಡುಗಡೆ ಮಾಡಲಾಯಿತು.
ನಾನು ಅವರು ಆಮೇಲೆ ಬಂದು ಇಲ್ಲಿ ಸೇರ್ಕೊಳ್ತಾರೆ ಮತ್ತು ಈ ಸಮ್ಮೇಳನದ ಯಶಸ್ಸಿಗೆ ಅವರು ಸಾಕಷ್ಟು ಕೆಲಸ ಮಾಡಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ ಅಂತ ಸಿದ್ದಲಿಂಗಪ್ಪನವರು ಹೇಳಿದ್ದಾರೆ. ಅದಕ್ಕಾಗಿಯೂ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ನಾನು ಕೆಲವು ಮಾತುಗಳನ್ನು ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ವಾಸ್ತವವಾಗಿ ನಾನು ಉದ್ಘಾಟನೆ ಮಾಡೋದಕ್ಕೆ.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕೆಎಸ್ ಸಿದ್ದಲಿಂಗಪ್ಪ, ಜಿಲ್ಲಾ ಪಂಚಾಯತ್ ಸಿಇಒ ಪ್ರಭು, ಮಹಾನಗರ ಪಾಲಿಕೆ ಆಯುಕ್ತೆ ಅಶ್ವಿಜ ಸೇರಿದಂತೆ ಸಾಹಿತ್ಯ ಪರಿಷತ್ತಿನ ಪ್ರಮುಖರು ಪಾಲ್ಗೊಂಡಿದ್ದರು. ಪುಸ್ತಕ ಪ್ರದರ್ಶನ, ಚಿತ್ರಕಲಾ ಪ್ರದರ್ಶನ ಸೇರಿದಂತೆ ವಿವಿಧ ಮಳಿಗೆಗಳನ್ನು ಉದ್ಘಾಟಿಸಲಾಯಿತು. ಎರಡು ದಿನಗಳ ಕಾಲ ನಡೆಯುವ ಸಾಹಿತ್ಯ ಸಮ್ಮೇಳನಕ್ಕೆ ಸಾಹಿತಿಗಳು, ಶಿಕ್ಷಕರು, ಸರ್ಕಾರಿ ನೌಕರರು ಹಾಗೂ ಕನ್ನಡ ಅಭಿಮಾನಿಗಳು ಸಾಕ್ಷಿಯಾದರು. N S Maruti Prasad, Amoggh T V, Tumakuru.
Chiknayakanahalli ತಾಲೂಕಿನ ಹುಳಿಯಾರು ಹೋಬಳಿ ಸರ್ಕಲ್ನಲ್ಲಿ ಕನಕದಾಸರ ಕಂಚಿನ ಪ್ರತಿಮೆ ಅನಾವರಣ ಮಾಡಲಾಗಿದ್ದು, ಕಾರ್ಯಕ್ರಮಕ್ಕೆ ಜಿಲ್ಲಾ ನಾಯಕರನ್ನ ಕಡೆಗಣಿಸಿದ್ದಾರೆ ಎಂದು ಎಂ ಮಹಾಲಿಂಗಯ್ಯ ಆರೋಪಿಸಿದ್ದಾರೆ.
ತುಮಕೂರು ನಗರದಲ್ಲಿ ಮಾತನಾಡಿದ ಅವರು, ಐದಾರು ವರ್ಷಗಳಿಂದ ಕನಕದಾಸರ ಪ್ರತಿಮೆಯನ್ನ ವೃತ್ತದಲ್ಲಿ ಸ್ಥಾಪಿಸಬೇಕೆಂಬ ಹಂಬಲದೊಂದಿಗೆ ಪ್ರತಿಭಟನೆ ಹೋರಾಟವನ್ನ ನಡೆಸಿಕೊಂಡು ಬಂದಿದ್ವು. ಅದರ ಪ್ರತಿಫಲವಾಗಿ ಇಂದು ಕನಕದಾಸರ ಕಂಚಿನ ಪುತ್ಥಳಿಯನ್ನ ಪ್ರತಿಷ್ಠಾಪಿಸಲಾಗುತ್ತಿದೆ. ಆದರೆ ಪುತ್ಥಳಿ ಬದಲು ಹೋರಾಟ ನಡೆಸಿದಂತಹ ನಾಯಕರನ್ನ ಕಡೆಗಣಿಸಿ ಇಂದು ಪ್ರತಿಮೆ ಅನಾವರಣ ನಡೆಸುತ್ತಿರುವುದು ಶಾಸಕ ಸುರೇಶ್ ಬಾಬು ಅವರಿಗೆ ಶೋಭೆ ತರುವಂತಹ ಕೆಲಸ ಅಲ್ಲ. ಇವೆಲ್ಲ ಎಚ್ ಡಿ ಕುಮಾರಸ್ವಾಮಿ ಅವರ ಕುಮ್ಮಕ್ಕಿನಿಂದ ನಡೆಯುತ್ತಿರುವ ಕೃತ್ಯವಾಗಿದೆ. ಹೀಗೆ ಮುಂದುವರೆದು ಸ್ಥಳೀಯ ನಾಯಕರನ್ನ ಕಡೆಗಣಿಸಿದರೆ ಉಗ್ರ ಹೋರಾಟ ನಡೆಸಲಾಗುವುದು ಅಂತ ಎಚ್ಚರಿಕೆ ನೀಡಿದರು.
ಕರ್ನಾಟಕ ಪ್ರದೇಶ ಯುವ ಕುರುಬರ ಸಂಘ ತುಮಕೂರು ಜಿಲ್ಲಾಧ್ಯಕ್ಷರಾಗಿ ಸುಮಾರು ಹದಿನೈದು ವರ್ಷಗಳಿಂದ ಸಮಾಜ ಸೇವಾ ಕಾರ್ಯಗಳಲ್ಲಿ ಗುರುತಿಸಿಕೊಂಡಿದ್ದೇನೆ. ಸೊ ಈ ದಿನ ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಹುಳಿಯಾರ್ನಲ್ಲಿ ಬರ್ತಕ್ಕಂಥ ಕನಕ ವೃತ್ತವನ್ನು ಸೊ ಹಿಂದೆ ಸುಮಾರು ಐದು ವರ್ಷದ ಹಿಂದೆ ಇದು ಗಲಾಟೆ ಆಗಿತ್ತು. ಹಿಂದೆ ಇದ್ದಂಥ ಶಾಸಕರು ಜೆ ಸಿ ಮಾಧುಸ್ವಾಮಿ ಅವರು ಅದೇ ಕ್ಷೇತ್ರದ ಶಾಸಕರಾಗಿದ್ದರು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರು. ಅಂಥ ಸಂದರ್ಭದಲ್ಲಿ ರಾತ್ರೋರಾತ್ರಿ ಅದನ್ನು ತೆರವುಗೊಳಿಸಿ ಬಸವಣ್ಣನವರ ವೃತ್ತವನ್ನು ಮಾಡಬೇಕು ಅಂತ ಹೊರಟಂಥ ಸನ್ನಿವೇಶದಲ್ಲಿ ಅವತ್ತಿನ ಬೆಳಗ್ಗೆ ನಾವೆಲ್ಲ ಹೋಗಿ ಮಲಗ್ದೋ, ಅಲ್ಲಿ ಹೋರಾಟ ಮಾಡ್ದೋ. ಸೊ ಆ ಹೋರಾಟದ ಫಲ ಐದು ವರ್ಷ ಆದಮೇಲೆ ಇವತ್ತು ಕನಕ ನಿರ್ಮಾಣ ಆಗುವಂಥ ಕಾರ್ಯ ಬಂದಿದೆ. ಇವತ್ತು ಉಳಿಯಾರ್ನಲ್ಲಿ ಕನಕನನ್ನು ವಿಜೃಂಭಣೆಯಿಂದ ಸೊ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಎಲ್ಲ ನಾಯಕರನ್ನು ಕಡೆಗಣಿಸಿದ್ದಾರೆ ಅಲ್ಲಿರ್ತಕ್ಕಂಥ. ಯಾಕೆಂದರೆ ಹಿಂದೆ ಮಾಧುಸ್ವಾಮಿಯರಿದ್ದರು, ಈಗ ಸನ್ಮಾನ್ಯ ಸುರೇಶ್ ಬಾಬು ಇದ್ದಾರೆ. ಎರಡೂ ಪಕ್ಷ ಅಲಯನ್ಸ್ ಆಗಿರೋದ್ರಿಂದ ಸೊ ನಾವು ಯಾರ ಪ್ರ ಪರ ಧಿಕ್ಕಾರವನ್ನು ಕೂಗಿದ್ವು ಅಂಥವ್ರನ್ನೇ ಕರೆದು ಅಂಥವ್ರನ್ನ ಆಹ್ವಾನ ಪತ್ರಿಕೆಯಲ್ಲಿ ಮುದ್ರಣ ಮಾಡಿ ಅವರನ್ನು ಕರೆದು ಕಾರ್ಯಕ್ರಮ ಮಾಡ್ತಾರೆ ಅಂದಾಗ ನಮ್ಮ ಮನಸ್ಸಿಗೆ ಭಾಳ ನೋವಾಗಿದೆ. ನಮ್ಮ ಕುರುಬ ಸಮಾಜದ ಸರ್ವೋಚ್ಚ ನಾಯಕ ಸನ್ಮಾನ್ಯ ಘನತೆವೆತ್ತ ಮುಖ್ಯಮಂತ್ರಿಯವರ ಸಿದ್ದರಾಮಯ್ಯನವರ ಹೆಸರನ್ನು ಸಹ ಹಾಕದೆ, ಅವರ ಗಮನಕ್ಕೂ ತರದೆ, ಅವರನ್ನು ಕರೆಯದೆ, ಸೊ ಮತ್ತು ನಮ್ಮ ಕಾಗಿನೆಲೆ ಜಗದ್ಗುರುಗಳಾದಂಥ ನಿರಂಜನಪುರಿ ಮಹಾಸ್ವಾಮೀಜಿಯವರನ್ನು ಕರೆಯದೆ ಮತ್ತು ತುಮಕೂರು ಜಿಲ್ಲಾಧ್ಯಕ್ಷರಾದ ನಮ್ಮನ್ನು ಸಹ ಕೈ ಬಿಟ್ಟು ಇದನ್ನು ಮಾಡಿರ್ತಕ್ಕಂಥದ್ದು ನಮಗೆ ಬಹಳ ನೋವಾಗಿದೆ. ಇದನ್ನು ನಾವು ಮುಂದಿನ ದಿನಗಳಲ್ಲಿ ತೀವ್ರವಾಗಿ ಖಂಡಿಸ್ತೇವೆ. ಆದರೂ ಈ ದಿನ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು.
ಕರ್ನಾಟಕದ ಪ್ರಖ್ಯಾತ ಗ್ರೀನ್ ಲೈನ್ ಟ್ರಾವೆಲ್ಸ್ ಸಂಸ್ಥೆಯಿಂದ ಮತ್ತು ಈಶಾ ಟೂರ್ಸ್ ಟ್ರಾವೆಲ್ಸ್ ಸಹಯೋಗದಲ್ಲಿ ನಿನ್ನೆ ತುಮಕೂರು ಟು ಧರ್ಮಸ್ಥಳ ಮಾರ್ಗದ ನೂತನ ಬಸ್ಗೆ ಚಾಲನೆ ನೀಡಲಾಗಿದೆ.
ಕರ್ನಾಟಕದ ಪ್ರಖ್ಯಾತ ಸಂಸ್ಥೆಯಾದ ಗ್ರೀನ್ಲೈನ್ ಟ್ರಾವೆಲ್ಸ್ನವರ ಸಹಯೋಗದಲ್ಲಿ ತುಮಕೂರಿನ ಏಷ್ಯಾ ಟ್ರಾವೆಲ್ಸ್ ಸಂಸ್ಥೆಯ ವತಿಯಿಂದ ದಿನಾಂಕ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಪ್ರತಿದಿನ ರಾತ್ರಿ ಒಂಬತ್ತು ಮೂವತ್ತು ಗಂಟೆಗೆ ತುಮಕೂರಿನಿಂದ ತಿಪಟೂರು, ಹಾಸನ, ಧರ್ಮಸ್ಥಳ ಮಾರ್ಗವಾಗಿ ಮಂಗಳೂರಿಗೆ ಹಾಗೂ ಮಂಗಳೂರಿನಿಂದ ಧರ್ಮಸ್ಥಳ ಮಾರ್ಗವಾಗಿ ಹಾಸನ, ತಿಪಟೂರು, ತುಮಕೂರಿಗೆ ಸ್ಲೀಪರ್ ಕೋಚ್ ಬಸ್ಸಿನ ವ್ಯವಸ್ಥೆಯನ್ನ ಮಾಡಲಾಗಿದ್ದು, ಇದರ ಉದ್ಘಾಟನಾ ಸಮಾರೋಪ ಸಮಾರಂಭವು ತುಮಕೂರಿನ ಈಶಾ ಟ್ರಾವೆಲ್ಸ್ ಕಚೇರಿಯಲ್ಲಿ ನಡೆಸಲಾಯಿತು.
ನಮ್ಮ ಇಶಾ ಟ್ರಾವೆಲ್ಸ್ನ ಮಾಲೀಕರಾದ ವೆಂಕಟೇಶ್ ಸರ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಹಿರಿಯರೇ ಹಾಗೂ ಎಲ್ಲ ಮಹನೀಯರೇ, ವಿಶೇಷವಾಗಿ ಇವತ್ತು ಸುಮಾರು ಹೇಳ್ಬೇಕಂದ್ರೆ ದಕ್ಷಿಣ ಕನ್ನಡ ಮಿತ್ರ ಒಂದು ಒಂದು ಕನಸು ನನಸಾಗಿದೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೇನೆ. ಸುಮಾರು ನಾಲ್ಕರಿಂದ ಎಂಟು ಆರು ವರ್ಷಗಳಿಂದ ನಾವು ಇಲ್ಲಿಂದ ಮಂಗಳೂರಿಗೆ ಅಥವಾ ಇಲ್ಲಿಂದ ಉಡುಪಿಗೆ ಒಂದು ಬಸ್ ಬೇಕು ಅಂತ ಬಹಳ ಟ್ರೈ ಮಾಡಿದ್ವಿ. ಇಲ್ಲಿ ಹಿರಿಯರು ತುಂಬಾ ಜನ ಕೂತಿದ್ದಾರೆ, ಅವ್ರು ಎಲ್ರಿಗೂ ಗೊತ್ತಿರುವಂತ ವಿಷಯ. ಆದರೆ ಆ ಕೆಲಸವನ್ನ ಯಾವುದೇ ಗೌರ್ಮೆಂಟೋ ಅಥವಾ ಬೇರೆ ಯಾರಿಂದನೂ ಆಗಲಿಲ್ಲ. ಇವತ್ತು ನಮ್ಮ ಕಾರ್ಯದರ್ಶಿಯಾದ ವೆಂಕಟೇಶ್ ಅವರು ಇದಕ್ಕೆ ಮುಂದಾಗಿದ್ದಾರೆ. ಅವರೆಲ್ಲರಿಗೂ ನಾವು ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆ ತಗೊಂಡು ನಂತರ ಶುಭವಾಗಲಿ ಅಂತ ತಿಳಿಸ್ತಾ, ಹೀಗೆ ಎಲ್ಲರೂ ನಾವು ಮಂಗಳೂರಿಗೆ ಹೋಗುವವರು ಈ ಬಸ್ಸು.
ಈ ಶುಭ ಸಂದರ್ಭದಲ್ಲಿ ಗ್ರೀನ್ಲೈನ್ ಸಂಸ್ಥೆಯವರಾದ ಸತೀಶ್ ಸಿಜಿ ಹಾಗೂ ಈಶಾ ಟ್ರಾವೆಲ್ಸ್ನ ಮಾಲೀಕರಾದ ವೆಂಕಟೇಶ್ ಎಂಎಸ್. ಈ ಶುಭ ಸಮಾರಂಭದಲ್ಲಿ ಗ್ರೀನ್ಲೈನ್ ಸಂಸ್ಥೆಯವರಾದ ಸತೀಶ್ ಸಿಜಿ, ಈಶಾ ಟ್ರಾವೆಲ್ಸ್ನ ಮಾಲೀಕರಾದ ವೆಂಕಟೇಶ್ ಎಂಎಸ್ ಕಾರಂತ್ ಹಾಗೂ ಕವಿತಾ ವಿ ಹಾಗೂ ಉದ್ಘಾಟಕರಾಗಿ ಆಗಮಿಸಿದ ದಕ್ಷಿಣ ಕನ್ನಡ ಮಿತ್ರ ವೃಂದದ ಅಧ್ಯಕ್ಷರಾದ ಅಮರ್ನಾಥ್ ಶೆಟ್ಟಿ ಕೆಂಜೂರು ಮನೆ ಹಾಗೂ ದಕ್ಷಿಣ ಕನ್ನಡ ಮಿತ್ರ ವೃಂದದ ಹಲವಾರು ಸದಸ್ಯರು, ಸಂಘದ ಹಿರಿಯ ಸದಸ್ಯರಾದ ಮಾಧವ ಡಿ ನಾಯಕ್, ಶ್ರೀನಿವಾಸ್ ಅತ್ವಾರ, ಸುರೇಶ್ ಹೊಳ್ಳ, ಜಯರಾಮ್ ಶೆಟ್ಟಿ, ಸದಾಶಿವ ಮುರುಡತ್ತಾಯ, ಅನಂತರಾವ್, ಸುಶೀಲ್ ರಮೇಶ್, ನವೀನ್ ಕುಮಾರ್ ಶೆಟ್ಟಿ, ಗುರು ನೇರಂಬಳ್ಳಿ, ಜಯ ಪೂಜಾರಿ ಹಾಗೂ ಮಾಧವನ್ ಹಾಜರಿದ್ದರು.
ವೀಕ್ಷಕರೇ, ಇವತ್ತಿನ ದಿವಸ ನಿಮಗೆ ಒಂದು ವಿಶೇಷವಾದ ಸುದಿನ ಅಂತಾನೆ ಹೇಳ್ಬಹುದು. ಯಾಕಪ್ಪ ಸುದಿನ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ನಾನು ಹೇಳ್ಕೊಟ್ಟಿರೋಂಥ ವಿಚಾರ ಏನಂತಂದ್ರೆ, ತುಮಕೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಈಶಾ ಟ್ರಾವೆಲ್ಸ್ ಈಶಾ ಟ್ರಾವೆಲ್ಸ್ ವತಿಯಿಂದ ಜೊತೆಗೆ ಅವರ ಸಹಯೋಗದಲ್ಲಿ ಗ್ರೀನ್ ಲೈನ್ಸ್ ಟ್ರಾವೆಲ್ಸ್ ಅವರ ಸಹಯೋಗದೊಂದಿಗೆ ತುಮಕೂರಿನಿಂದ ಧರ್ಮಸ್ಥಳಕ್ಕೆ ನೇರ ಬಸ್ ವ್ಯವಸ್ಥೆ. ಅದರಲ್ಲೂ ವಿಶೇಷವಾಗಿ ಹೇಳುವಂತದ್ದಾದ್ರೆ ಸ್ಲೀಪರ್ ಕೋಚ್, ಮಲ್ಕೊಂಡು ಹೋಗುವಂತಹ ಬಸ್ ವ್ಯವಸ್ಥೆಯನ್ನ ಈಶಾ ಟ್ರಾವೆಲ್ಸ್ನವರು ಜೊತೆಗೂಡಿ ಗ್ರೀನ್ ಲೈನ್ಸ್ನವರು ಸಾಥ್ ಕೊಡ್ತಾ ಇದ್ದಾರೆ. ಎಸ್, ಇವತ್ತಿನ ದಿವಸ ಯಾರೆಲ್ಲ ತುಮಕೂರಿನಿಂದ ಪ್ರಯಾಣ ಮಾಡ್ತಾ ಇದ್ರು, ಇಷ್ಟು ದಿವಸ ಇಳಿಯೋದು, ಹತ್ತೋದು, ಮತ್ತೊಂದು ಟಿಕೆಟ್ ತಗೊಳ್ಳುವಂಥದ್ದು ಕಿರಿಕಿರಿ ಉಂಟಾಗ್ತಾ ಇತ್ತು. ಈ ಕಿರಿಕಿರಿಗೆಲ್ಲ ಮುಕ್ತಿಯನ್ನ ಎಸ್ ಈಶಾ ಮುಕ್ತಿ ಕೊಟ್ಟಿದ್ದಾರೆ. ಎಸ್, ಮುಕ್ತವಾಗಿ ಇಲ್ಲಿರಂತ ಪ್ರಯಾಣಿಕರನ್ನ ಮಾತಾಡಿಸ್ತಾ ಹೋಗ್ತೀನಿ. ಎಲ್ರು ಕೂಡ ಊಟನ ಸವಿತಾ ಇದ್ದಾರೆ. ಎಸ್, ಇದೆ ಅಲ್ವಾ, ಮಾತಾಡಿಸ್ತಾ ಹೋಗೋಣ ಬನ್ನಿ ಮೇಡಮ್.
ಆ, ನಾವೆಲ್ಲ ಒಂದು ತರ್ಟಿ ತರ್ಟಿ ಫೈವ್ ಇಯರ್ಸ್ ಆಯಿತು ತುಮಕೂರಿಗೆ ಬಂದು. ನಾವು ಗೌರ್ಮೆಂಟ್ ಬಸ್ ಗೌರ್ಮೆಂಟ್ ಬಸ್ಸಲ್ಲಿ ಹೋಗೋ ಸಮಸ್ಯೆ ಏನು ಅಂತಂದರೆ, ಅದರಲ್ಲಿ ಈಗ ಫ್ರೀ ಇರ್ಬೋದು, ಮೊದಲು ನಾವು ದುಡ್ಡು ಕೊಟ್ಟೇ ಹೋಗ್ತಿದ್ದದ್ದು. ಆದರೂ ನಮ್ಮ ಕಾಲ ಮೇಲೆ ಕೂತ್ಕೊಂಡು ಜನನ ಕರ್ಕೊಂಡು ಹೋಗೋ ಪರಿಸ್ಥಿತಿ ಧರ್ಮಸ್ಥಳಕ್ಕೆ. ಇತ್ತೀಚಿನ ದಿನಗಳಲ್ಲಂತೂ ಫ್ರೀ ಆದಮೇಲೆ ನಿಮಗೆ ಒಬ್ಬರ ಮೇಲೆ ಒಬ್ರು ಒಂದು ಐವತ್ತು ಜನ ಸೀಟ್ ಇದ್ದರೆ ನೂರೈವತ್ತು ಜನ ಹಾಕುವಂಥ ಒಂದು ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ತುಂಬ ಹಿಂಸೆ ಆಗ್ತೈತಿ ನಮಗೆ. ನಾವು ನಮ್ಮ ಕಾರಂಜಿ ಅವರು, ವೆಂಕಟೇಶ್ ಕಾರಂತ್ ಅವರು ಇದೊಂದು ಸದುಪಯೋಗ ಮಾಡಿಕೊಟ್ಟಿದ್ದಾರೆ ನಮಗೆ. ತುಂಬ ಖುಷಿ ಆಗ್ತಾ ಇದೆ ಸರ್ ನಿಜವಾಗಿ. ನಾನು ಈಶಾ ಟ್ರಾವೆಲ್ಸ್ನವರು ಜೊತೆ ಸೇರಿ ಈ ಕಾರಂಜಿ ಅವರು ಇಷ್ಟೊಂದು ದೊಡ್ಡ ಮಟ್ಟದ ಒಂದು ಕೈ ಹಾಕಿದ್ದಾರೆ. ಅವ್ರಿಗೆ ಯಶಸ್ವಿ ಆಗಲಿ ಅಂತ ನಾವೆಲ್ಲ ಆಶಿಸ್ತೀವಿ.
ತುಮಕೂರು ಭಾರತದ ಸಹಕಾರಿ ಕ್ಷೇತ್ರದ ಬೆಳವಣಿಗೆ ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ ಅಂತ ಗೃಹ ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತಿಳಿಸಿದ್ದಾರೆ.
ನಗರದ ಶಿಕ್ಷಣ ಭೀಷ್ಮ ಎಚ್ಎಂ ಗಂಗಾಧರಯ್ಯ ಮೆಮೋರಿಯಲ್ ಹಾಲ್ನಲ್ಲಿ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಿ, ತುಮಕೂರು ಜಿಲ್ಲಾ ಸಹಕಾರ ಯೂನಿಯನ್ ಸಹಯೋಗದಲ್ಲಿ ಆಯೋಜಿಸಿರುವ ಸಹಕಾರ ರತ್ನ ಪ್ರಶಸ್ತಿ ಪ್ರದಾನ, ಹಾಲು ಸಂಗ್ರಹ ಕೇಂದ್ರಗಳಿಗೆ ಹೊಸ ತಂತ್ರಾಂಶ ಅಳವಡಿಕೆ ಮತ್ತು ತರಬೇತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಸಾವಿರದ ಒಂಬೈನೂರ ಐದರಲ್ಲಿ ಉತ್ತರ ಕರ್ನಾಟಕದ ಗದುಗಿನ ಶಿವಾನಂದ ಪಾಟೀಲ್ ಪ್ರಾರಂಭಿಸಿದ ಈ ಆಂದೋಲನ ಎಂಟು ಪಾಯಿಂಟ್ ಐದು ಸೊನ್ನೆ ಲಕ್ಷ ಸಹಕಾರಿ ಸಂಘಗಳನ್ನು ಹೊಂದಿದೆ. ಆಂದೋಲನಕ್ಕೆ ಸಹಕರಿಸಿದ ಪಂಡಿತ ನೆಹರು, ಮಹಾತ್ಮ ಗಾಂಧಿ, ಕುರಿಯನ್ ಅವರುಗಳನ್ನು ಸ್ಮರಿಸಿಕೊಳ್ಳಬೇಕಾಗಿದೆ ಅಂತ ತಿಳಿಸಿದರು.
ಬಹುಶಃ ಸಹಕಾರಿ ಕ್ಷೇತ್ರದಲ್ಲಿ ರಾಜ್ಯದಲ್ಲಿ ತನ್ನ ಇಡೀ ಜೀವನವನ್ನ ಸಹಕಾರಿ ಕ್ಷೇತ್ರದ ಆಧಾರದ ಮೇಲೆ ಕಟ್ಟಿಕೊಂಡು ಬಂದಿರತಕ್ಕಂಥ ಸ್ನೇಹಿತರಾದ ಕೆ ಎನ್ ರಾಜಣ್ಣನವರೇ, ಮತ್ತೋರ್ವ ಶಾಸಕರು ಹಾಗೂ ಮಾಜಿ ಸಚಿವರು, ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಿಯ ಅಧ್ಯಕ್ಷರು ಆಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತರಾದ ಜಿ ಟಿ ದೇವೇಗೌಡ್ರೆ, ತುಮಕೂರು ನಗರದ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ
ಕೃಷಿಗೆ ಹಾಕಿದ ಬಂಡವಾಳ ವಾಪಸ್ ಬರುವ ಖಾತ್ರಿ ಇಲ್ಲ. ಬೇರೆ ವಸ್ತುಗಳಿಗೆ ಉತ್ಪಾದಕರು ಬೆಲೆ ನಿಗದಿ ಮಾಡಿದ್ದಾರೆ. ರೈತರ ಉತ್ಪನ್ನಗಳಿಗೆ ಬೆಲೆ ನಿಗದಿ ಮಾಡುವವರು ಬೇರೆ ಎಲ್ಲಿವರೆಗೂ ರೈತರ ಆರ್ಥಿಕವಾಗಿ ಸದೃಢರಾಗಿದ್ದಾರೆ? ಅದು ಸಾಧ್ಯವಿಲ್ಲ. ಹೈನುಗಾರಿಕೆ ರೈತರಿಗೆ ವರದಾನವಾಗಿದೆ. ಎನ್ಡಿಡಿಬಿ ಸಾಫ್ಟ್ವೇರ್ ಅಳವಡಿಕೆಯಿಂದ ಹೈನುಗಾರರಿಗೆ ಹೆಚ್ಚಿನ ಅನುಕೂಲವಾಗಲಿದೆ. ಕಾರ್ಯಕ್ರಮ ಆಯೋಜಿಸಿರುವ ಎಲ್ಲ ಸಹಕಾರಿಗಳಿಗೆ ಅಭಿನಂದನೆ ಸಲ್ಲಿಸುವುದಾಗಿ ಸಹಕಾರ ಸಚಿವ ಕೆಎನ್ ರಾಜಣ್ಣ ತಿಳಿಸಿದರು.
ಸರಿಯಾಗಿ ಮಳೆ ಬೆಳೆ ಆದ್ರೆ, ಮಳೆ ಬಂದ್ರೆ ಸ್ವಲ್ಪ ಏನಾದ್ರೂ ಹಾಕಿದ ಬಂಡವಾಳ ಆದ್ರೂ ವಾಪಸ್ ಬರ್ತದೆ. ಮಳೆ ಏನಾದ್ರೂ ಸರಿಯಾಗಿ ನಡೆಸ್ತಿಲ್ಲ ಅಂತ ಹೇಳಿದ್ರೆ ಹಾಕಿದ ಬಂಡವಾಳನೇ ಬರೋದಿಲ್ಲ. ಅವನು ರೈತ ಬಂಡವಾಳ ಸಾಲ ಮಾಡಿ ಬಂಡವಾಳ ಹಾಕಿರ್ತಾನೆ, ಸಾಲ ಸಿಕ್ಕಾಕೊಳ್ತಾನೆ. ಮುಂದಿನ ವರ್ಷ ತಿರ್ಗಾ ಸಾಲ ಮಾಡ್ತಾನೆ, ತಿರ್ಗಾ ಸಾಲದ ಹೊರೆ ಪ್ರತಿ ವರ್ಷ ಅವನ ಮೇಲೆ ಏರ್ಕೊಂಡು ಹೋಗ್ತದೆ. ಈ ರೀತಿಯಾಗಿ ಇದರ ಜೊತೆಯಲ್ಲಿ ಇನ್ನೊಂದು ಬಹಳ ವಿಷಾದದ ಸಂಗತಿ ಅಂತ ಹೇಳಿದ್ರೆ, ನಿಮ್ಮ ಊರ್ ಮುಂದೆಗಡೆ ಒಂದು ಅಂಗಡಿ ಇಟ್ಕೊಂಡಿರ್ತಾರೆ, ಏನು ಬರೀ ಕಾಫಿ ಟೀ ಬೋಂಡ ಮಾರೋದು ಅಷ್ಟೇ ಅವ್ರ ಕೆಲಸ. ಅವರು ಕೂಡ ಬೋರ್ಡ್ ಹಾಕಿರ್ತಾರೆ, ನಮ್ಮೂರಲ್ಲಿ ಈ ಹೋಟ್ಲಲ್ಲಿ ಟೀ ಇಷ್ಟು ರೂಪಾಯಿ, ಕಾಫಿ ಇಷ್ಟು, ಟೀ ಇಷ್ಟು, ಬೋಂಡ ಇಷ್ಟು ಅಂತ. ಅವ್ರದ್ದೇನು ಬಂಡವಾಳ ಏನಿಲ್ಲ ಸರ್, ಯಾವ್ದೋ ಗೌರ್ಮೆಂಟ್ ಜಮೀನಲ್ಲೇ ಒಂದು ಗುಡಿಸ್ಲು ಹಾಕೊಂಡಿರ್ತಾರೆ. ಗುಡಿಸಲು ಹೋಟ್ಲುಗಳು ಊರ್ ಮುಂದೆ ಇರ್ತಾವಲ್ಲ, ಅಲ್ಲೇ ರಾಜಕೀಯದ ಕೇಂದ್ರಗಳು ಅವೆಲ್ಲ, ಅಲ್ಲಿ ಈ ಭಾಷೆ ಹೊಡಿತಾರೆ.
ವೇದಿಕೆಯಲ್ಲಿ ಸಹಕಾರಿ ರತ್ನ ಪ್ರಶಸ್ತಿ ಪಡೆದ ಹದಿನೆಂಟು ಜನರನ್ನ ಅಭಿನಂದಿಸಲಾಯಿತು. ಶಾಸಕರಾದ ಜಿಬಿ ಜ್ಯೋತಿ ಗಣೇಶ್, ಜಿಲ್ಲಾ ಸಹಕಾರ ಯೂನಿಯನ್ ಅಧ್ಯಕ್ಷ ಬಿಜಿ ವೆಂಕಟೇಗೌಡ, ತುಮಕೂರು ಹಾಲು ಒಕ್ಕೂಟದ ಎಂಡಿ ಶ್ರೀನಿವಾಸ್, ಸಹಕಾರಿ ಧುರೀಣರಾದ ಗಂಗಣ್ಣ, ಕಲಾಳಿ ದೇವರಾಜು, ತುಮುಲ್ ಆಡಳಿತ ಅಧಿಕಾರಿ ಉಮೇಶ್, ವ್ಯವಸ್ಥಾಪಕ ನಿರ್ದೇಶಕ ಶ್ರೀನಿವಾಸನ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಬಿವೈ ವಿಜೇಂದ್ರ ಮುಂದಿನ ಸಿಎಂ ಆಗಲಿ ಎಂದು ಕುರುಡುಮಲೆ ದೇಗುಲಕ್ಕೆ ರೇಣುಕಾಚಾರ್ಯ ಅಂಡ್ ಟೀಮ್ ಭೇಟಿ ನೀಡಿ ದೇವರಿಗೆ ಅರ್ಚನೆ ಮಾಡಿಸಿದ್ದಾರೆ.
ರಾಜ್ಯ ಬಿಜೆಪಿಯಲ್ಲಿ ತಾರಕಕ್ಕೇರಿದ ಬಣ ರಾಜಕೀಯ ಚರ್ಚೆ ಜೋರಾಗಿ ನಡೀತಾ ಇದೆ. ಇದೀಗ ಯತ್ನಾಳ್ ಟೀಮ್ಗೆ ಟಾಂಗ್ ಕೊಡಲು ವಿಜಯೇಂದ್ರ ಯಡಿಯೂರಪ್ಪ ಟೀಮ್ ರೆಡಿಯಾಗಿದೆ ಎನ್ನುವಂತಾಗಿದೆ. ಈ ವೇಳೆಯಲ್ಲಿ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಕುರುಡುಮಲೆ ವಿನಾಯಕನಿಗೆ ಬಿಸಿ ಪಾಟೀಲ್, ಕಟ್ಟಸುಬ್ರಹ್ಮಣ್ಯ ನಾಯ್ಡು, ಮಾಜಿ ಸಚಿವ ರೇಣುಕಾಚಾರ್ಯ ನೇತೃತ್ವದ ಟೀಮ್ ಭೇಟಿ ನೀಡಿ ದೇವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಮಾತನಾಡಿದರು. ರಾಜ್ಯದಲ್ಲಿ ಸೈಕಲ್ ತುಳಿದು ಬಿಜೆಪಿ ಕಟ್ಟಿದ್ದು ಯಡಿಯೂರಪ್ಪ, ಭಾರತೀಯ ಜನತಾ ಪಾರ್ಟಿ ಕಟ್ಟಿದವರ ವಿರುದ್ಧ ಯತ್ನಾಳ್ ಹಗುರವಾಗಿ ಮಾತನಾಡ್ತಾ ಇದ್ದಾರೆ. ಬಿವೈ ವಿಜಯೇಂದ್ರ ಮುಂದೆ ರಾಜ್ಯದ ಸಿಎಂ ಆಗಲಿ, ಯತ್ನಾಳ್ ವಿರುದ್ಧ ರೇಣುಕಾಚಾರ್ಯ ವಾಗ್ದಾಳಿ ನಡೆಸಿದ್ದಾರೆ.
ಇದೇ ರೀತಿ ಹಗುರವಾಗಿ ಮಾತಾಡಿದ್ರೆ ನಾವು ಎಲ್ಲ ವರ್ಗದವರು ಇದ್ದೀರಿ. ಸಾಮಾಜಿಕ ನ್ಯಾಯ ನಿನ್ನಂಗೆ ಸ್ವಯಂ ಘೋಷಿತ ಹಿಂದೂ ಹುಲಿ ಅಲ್ಲ. ನೀನು ಮುಖೋಡ ಹಾಕಿದೀಯ, ಗೋಮುಖ ವ್ಯಾಘ್ರ. ನಿನ್ನಂತ ಪಕ್ಷಕ್ಕೆ ಇವತ್ತು ಇರದೆ ಹಿಂದೆ ಸಸ್ಪೆಂಡ್ ಆದಾಗ ಇತ್ಯರ್ ಕೂಟ ಮಾಡಿದ್ದಿಲ್ಲ, ಟಿಪ್ಪು ಕಟ್ಟಿ ಇಟ್ಕೊಂಡು ಓಡಿದ್ದಿಲ್ಲ. ಈ ಸ್ವಯಂ ಘೋಷಿತ ಹಿಂದೂ ಹುಲಿ ಅಂತ ಹೇಳ್ಕೊಂತೀಯಲ್ಲ, ನಾಚಿಕೆ ಆಗುತ್ತೆ ನಿನಗೆ. ನಿನಗೆ ಮಾನ ಮರ್ಯಾದೆ ಇದ್ರೆ ನೀನು ಮುಂದೆ ಬಾಯಿ ಬಿಚ್ಚಿದ್ರೆ ನಾವು ಒಳ್ಳೆ ಇದ್ರು, ನಾವು ನಾಟಿ. ಯಾವ ನಿನ್ನ ಹರಿತವಾದ ನಾಲಿಗೆ ಬಿಡ್ತೀಯಲ್ಲ, ಅದಕ್ಕಿಂತ ಜಾಸ್ತಿ ಮಾತಾಡ್ಬೇಕಂತ ಎಚ್ಚರಿಕೆಯನ್ನು ಕೊಡ್ತೀನಿ.
ಒಳ್ಳೆ ರಾಜಕಾರಣದ ಬಗ್ಗೆ ಮಾನ ಮರ್ಯಾದೆ ಇಲ್ಲ ನಿಮ್ಗೆ ಅಂತ ಹೇಳ್ತಾ ಇದ್ದಾರೆ.
ಧನ್ಯವಾದ. ಯಾಕಣ ಮಾನ ಮರ್ಯಾದೆ ನಾವು ರಾಜ್ಯ ಜನರಿಗೆ ಗೊತ್ತಾಗುತ್ತೆ, ಉಳಿದಂತ ಮಾಡಬೇಕಪ್ಪ.
ನಂತರ ಕುರುಡುಮಲೆ ದೇಗುಲದಲ್ಲಿ ಮಾಜಿ ಸಚಿವ ಬಿಸಿ ಪಾಟೀಲ್ ಮಾತನಾಡಿದ್ದಾರೆ. ಪಕ್ಷದೊಳಗೆ ಇದ್ದು ಒಳಗೆ ಚೂರಿ ಹಾಕೋರು ಇದ್ದಾರೆ. ಬಿಜೆಪಿ ಶಾಲ್ ಹಾಕೊಂಡು ಪಕ್ಷದ ಅಧ್ಯಕ್ಷ ವಿರುದ್ಧ ಮಾತನಾಡೋದು ಇದು ಸರಿಯಲ್ಲ. ಯಾರು ಮಾತನಾಡಿದ್ರೆ ಅವರದು ಹೊರಗೆ ತೆಗಿತೀನಿ ಅಂತಾರೆ. ಅದೇನ್ ಗೊತ್ತೋ, ತಾಕತ್ತಿದ್ರೆ ತೆಗೀರಿ. ಯತ್ನಾಳ್ಗೆ ಮಾಜಿ ಸಚಿವ ಬಿಸಿ ಪಾಟೀಲ್ ಸವಾಲ್ ಹಾಕಿದ್ದಾರೆ. ಬಿಜೆಪಿ ಹೈಕಮಾಂಡ್ ಸುಮ್ಮನಿಲ್ಲ, ಕಾದು ನೋಡುವ ತಂತ್ರ ಅನುಸರಣೆ ಮಾಡ್ತಿದ್ದಾರೆ, ನಿಮಗೆ ಗೊತ್ತಿರಲಿ. ಬೈ ಎಲೆಕ್ಷನ್ ಸೋಲಿಗೆ ಬಿವೈ ವಿಜಯೇಂದ್ರ ಹೊಣೆ ಮಾಡುವುದು ಸರಿಯಲ್ಲ. ಯತ್ನಾಳ್ ಗೆದ್ದಿದ್ದು ಕಾಂಗ್ರೆಸ್ ನಾಯಕರ ಬೆಂಬಲದಿಂದ, ಅದೊಂದು ಗೆಲುವಲ್ಲ ಅಂತ ಕಿಡಿಕಾರಿದ್ದಾರೆ.
ತೆಗಿತೀರಿ, ಏನ್ ತೆಗಿತೀರಿ ನೀವು? ನಿಮ್ಮತಕ್ಕಂತ ಹೋದ್ರೆ ನೀವು ಇಲ್ಲೆಲ್ಲೂ ಓಡಾಡಕ್ ಆಗಲ್ಲ. ರಸ್ತೆಯಲ್ಲಿ ಜನ ಚೀತು ಅಂತ ಉಗಿತಾ ಇದ್ದಾರೆ. ಇವತ್ತು ರಾತ್ರಿ ಹಗಲು ಬಿಜಾಪುರ, ನಿನ್ನೆ ಸಾಕಷ್ಟು ಫೋನ್ಗಳು ಬಿಜಾಪುರದಿಂದ ಬರ್ತಾ ಇದ್ದಾವೆ, ಆ ಯತ್ನಾಳ್ ಬಾಯಿ ಮುಚ್ಚ್ರಿ, ಯತ್ನಾಳ್ ಬಾಯಿ ಮುಚ್ಚ್ರಿ ಅಂತ. ಇವತ್ತು ಬೆಳಿಗ್ಗೆ ಕೂಡ ಎಲ್ಲ ಕಡೆಯಿಂದ ಇದೆ. ಯಾಕೆಂದ್ರೆ ಯಾರು ನಿಜವಾದ ಪಕ್ಷದ ಕಾರ್ಯಕರ್ತರಿದ್ದಾರೆ ಅವ್ರಿಗೆ ಇವತ್ತು ನೋವಾಗ್ತಾ ಇದೆ. ನಮ್ಮ ಪಕ್ಷದ ಬಗ್ಗೆ ಇಷ್ಟು ಹಗುರವಾಗಿ ಮಾತಾಡ್ಕೊಂಡು ಬೇರೆಯವರಿಗೆ ಆಹಾರ ಆಗ್ತಾ ಇದ್ದಾರೆ ಅನ್ನೋ ದೃಷ್ಟಿಯಲ್ಲಿ ಇವತ್ತು ಕಾರ್ಯಕರ್ತರು ಸಿಡಿದೆದ್ದಿದ್ದಾರೆ. ಆ ದೃಷ್ಟಿಯಿಂದ ನಾವು ಇವತ್ತಿನಿಂದ ಅವರ ವಿರುದ್ಧ ಇಡೀ ಪಕ್ಷ ಇವತ್ತು ವಿಜಯೇಂದ್ರ ಅವರ ಬೆನ್ನಿಗಿದೆ. ಇಡೀ ಪಕ್ಷ ಇವತ್ತು ಭಾರತೀಯ ಜನತಾ ಪಕ್ಷದ ಪರವಾಗಿದೆ. ಅವ್ರ ಪರವಾಗಿ ಯಾರೂ ಇಲ್ಲ. ಅವ್ರ ಪರವಾಗಿ ಯಾರು ನಿರಾಶೆ ಆಗಿ ಇವತ್ತು ಹತಾಶರಾಗಿ ಎಲ್ಲಿ ಹೋಗ್ತಾರೆ ಅಲ್ಲಿ ಬಾಯಿಗೆ ಬಂದಂಗೆ ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದೇ.
ಶಿಡ್ಲಘಟ್ಟ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಲೋಕಾಯುಕ್ತ ಅಧೀಕ್ಷಕ ಆಂಟೋನಿ ಜಾನ್ ಅವರ ಅಧ್ಯಕ್ಷತೆಯಲ್ಲಿ ಸಭೆ ಆಯೋಜಿಸಲಾಗಿತ್ತು. ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸರಿಯಾಗಿ ಚಿಕಿತ್ಸೆ ನೀಡುತ್ತಿಲ್ಲ. ಸಣ್ಣಪುಟ್ಟ ವಿಚಾರಕ್ಕೂ ಚಿಕ್ಕಬಳ್ಳಾಪುರ ಅಥವಾ ಬೆಂಗಳೂರು ಆಸ್ಪತ್ರೆಗೆ ರೋಗಿಗಳನ್ನ ಶಿಫಾರಸು ಮಾಡುತ್ತಾರೆ. ಎಲ್ಲರೂ ಖಾಸಗಿ ಆಸ್ಪತ್ರೆಗಳು ಲ್ಯಾಬ್ಗಳ ಕನೆಕ್ಷನ್ ಇಟ್ಟುಕೊಂಡಿದ್ದಾರೆ ಎಂದು ಆರೋಗ್ಯ ಇಲಾಖೆಯ ಬಗ್ಗೆ ಕೇಳಿ ಬಂದ ಗಂಭೀರ ಆರೋಪಕ್ಕೆ ಗರಮಾದ ಲೋಕಾಯುಕ್ತ ಎಸ್ಪಿ ತಾಲೂಕು ಆರೋಗ್ಯಾಧಿಕಾರಿ ವೆಂಕಟೇಶ್ ಮೂರ್ತಿಗೆ ತರಾಟೆಗೆ ತೆಗೆದುಕೊಂಡರು. Are you king? ಸೇನಾಧಿಪತಿ ಜೇಮ್ಸ್ ಬಾಂಡ್ ರೀತಿ ಫೈರ್ ಮಾಡುತ್ತೀರಾ? You are not a rowdy ಅಂತ ಗರಂ ಆಗಿದ್ದಾರೆ.
ಇಯರ್ ವೈಸ್ ನನಗೆ ಇದನ್ನು ಕೊಡಿ. ಎಷ್ಟು ಎಷ್ಟು ಕೇಸ್ ಮಾಡಿದ್ರಿ ಇಲ್ಲಿವರೆಗೆ?
ಕೇಸ್ ಮಾಡಿಲ್ಲ ಸರ್.
ಮತ್ತೆ ಮಾಡಿಲ್ಲ ಅಂದ್ರೆ ಇನ್ನು ಆನ್ what base? ಅರೆ, ನನಗೆ ಅರ್ಥ ಆಗ್ತಾ ಇಲ್ಲ ಇದು. ನೀವು in what way you are going to control?
case ಮಾಡಿಲ್ಲ.
Are you a king or any ಸೇನಾಧಿಪತಿ? ಹಿಂಗೆ ಇಟ್ಟು ಹಿಂಗೆ ಹಿಂಗೆ ಆಗ್ಬಿಡ್ತಂದ್ರೆ, ಅರೆ, when you are not going to book a case, then what sort of control you are having?
From tomorrow onwards ನಾವು ಯಾವುದೇ ಇದು ಮಾಡಿದ್ರು ಕೇಸ್ ಫೈಲ್ ಮಾಡ್ತೀವಿ.
ಅಂದ್ರೆ ನೀವು ನೆಗ್ಲಿಜೆನ್ಸಿ ತೋರಿಸ್ದಂಗೆ ಆಯ್ತಲ್ಲ ಇಲ್ಲಿ.
ಇಲ್ಲ, ನೆಗ್ಲಿಜೆನ್ಸ್ ಅಂತೂ ಇಲ್ಲ sir, ಇಲ್ಲ.
See, I am telling you, ಅಂದ್ರೆ ನೀವು ನೆಗ್ಲಿಜೆನ್ಸಿ ತೋರಿಸ್ದಂಗೆ ಆಯ್ತು.
ಸಾರ್ವಜನಿಕರಿಗೆ ಕುಂದುಕೊರತೆ ಸಭೆ ನಡೆಸುವುದರ ಉದ್ದೇಶ ಇಲಾಖೆಯ ಎಲ್ಲ ಅಧಿಕಾರಿಗಳು ಹತ್ತಿರವಾಗಬೇಕು, ಜನರ ಸಮಸ್ಯೆಗಳನ್ನ ಧೈರ್ಯದಿಂದ ಅಧಿಕಾರಿಗಳಿಗೆ ಹೇಳಬೇಕು, ಅವು ಎಷ್ಟು ಸತ್ಯ ಎಷ್ಟು ಸುಳ್ಳು ಎಂಬುದನ್ನ ಅಧಿಕಾರಿಗಳು ಪರಿಶೀಲಿಸಬೇಕು, ವ್ಯವಸ್ಥೆಯ ಮೇಲೆ ನಂಬಿಕೆ ಬರುವಂತೆ ಅಧಿಕಾರಿಗಳು ಕೆಲಸ ಮಾಡಬೇಕು, ಅಧಿಕಾರಿಗಳು ನೌಕರರು ನಾವೆಲ್ಲರೂ ಜನರ ಸೇವೆ ಮಾಡುವುದಕ್ಕೆ ಇರುವುದು ಎಂದರು.
ನಮ್ಮ ಸಾರ್ವಜನಿಕ ನೌಕರ ನಾವೇನಿದ್ದೀವಿ, ಪಬ್ಲಿಕ್ ಸರ್ವೆಂಟ್ಸ್ ಅಂತ ನಾವೇನು ಹೇಳ್ಕೊಳ್ತಾ ಇದ್ದೀವಿ, ನಾವು ಅಧಿಕಾರಿಗಳು ಯಾರೇ ಇದ್ರೂ ಸಹಿತ ನಾವು ಒಂದು ನೌಕರರು, ಅವರ ಸೇವೆ ಮಾಡಲಿಕ್ಕೆ ಇದ್ದವರು, ಅದನ್ನ ನಾವು ಮರೀಬಾರ್ದು. ಅವ್ರು ಬಂದಾಗ ಅವರಿಗೆ ಸಮಕ್ಷಮವಾಗಿ ತಾಳ್ಮೆಯಿಂದ ಅವರಿಗೆ ಮಾತಾಡಿ ಏನ್ ಮಾಡಬೇಕು ಅಂತ ನಾವು ಹೇಳಿದ್ರೆ ಅವರಿಗೆ ಸುಮಾರು ಒಂದು ತೊಂಬತ್ತು ಅಂಶದಷ್ಟು ಪ್ರತಿಶತದಷ್ಟು ಪರಿಹಾರ ಸಿಗ್ತದೆ. ಅವ್ರು ಎಲ್ಲಿ ಹೋಗ್ಬೇಕು ಅಂತ ನಾವು ಗೈಡ್ ಮಾಡಬೇಕಾಗತ್ತೆ. ನಮಗೆ ಗೊತ್ತಿರುವಂಥ ವಿಚಾರಗಳನ್ನು ಅವ್ರಿಗೆ ಹೇಳ್ಬೇಕಾಗತ್ತೆ. ನಮ್ಮ ಹಂತದಲ್ಲಿ ಅದು ಪರಿಹಾರ ಸಿಗೋದಾದ್ರೆ ಪರಿಹಾರವನ್ನ ನಾವು ಕಂಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಆಗದೇ ಇದ್ದ ಪಕ್ಷದಲ್ಲಿ ಎಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನ ನಮಗೆ ಗೊತ್ತಿದ್ದಲ್ಲಿ ಅಥವಾ ನಮ್ಗೆ ಗೊತ್ತಿಲ್ಲ ಅಂತ ಪಕ್ಷದಲ್ಲಿ ಯಾರ ಕಾರಣದ್ರು ಅದು ನಾವು ಕೇಳ್ಕೊಂಡು ಅದನ್ನ ಪರಿಹಾರ ಮಾಡುವಂತ ಸಮಸ್ಯೆಗಳನ್ನ ಪರಿಹಾರ ಮಾಡಿದ್ರೆ ಅವಾಗೇನಾಗುತ್ತೆ, ನಮ್ಮ ಈ ವ್ಯವಸ್ಥೆ ಮೇಲೆ ಅವರಿಗೆ ಒಂದು ನಂಬಿಕೆ ಬರ್ತದೆ, ಅವರು ಆಶೀರ್ವಾದ ಮಾಡಿ ಹೋಗ್ತಾರೆ. ಇಲ್ಲ ಅಂತ ಹೇಳಿದ್ರೆ ಅವ್ರು ಏನ್ ಮಾಡ್ತಾರೆ, ಶಾಪ ಕೊಟ್ಕೊಂಡು ಹೋಗ್ತಾರೆ. ಆ ಒಂದು ಆಶೀರ್ವಾದವನ್ನು ಪಡೀಲಿಕ್ಕೆ ನಾವೆಲ್ಲ ಏನ್ ಮಾಡ್ಬೇಕಾಗುತ್ತೆ, ಪ್ರಾಮಾಣಿಕತೆಯಿಂದ ನಾವು ಕರ್ತವ್ಯ ನಿರ್ವಹಿಸಬೇಕಾಗುತ್ತೆ. ಈ ಒಂದು ಹಂತದಲ್ಲಿ.
ಲೋಕಾಯುಕ್ತ ಅಧಿಕಾರಿಯಾದ ಆಂಟೋನಿ ಜಾನ್ ಅವರು ಅಧ್ಯಕ್ಷತೆಯಲ್ಲಿ ಪ್ರಪ್ರಥಮವಾಗಿ ತಾಲೂಕಿನಲ್ಲಿ ಸಾರ್ವಜನಿಕರ ಕುಂದು ಕೊರತೆಗಳ ಸಭೆ ನಡೆಸಿದ್ದು ಸಾರ್ವಜನಿಕರಿಂದ ಅಪಾರ ಮೆಚ್ಚುಗೆ ವ್ಯಕ್ತವಾಗಿದೆ. ಕೋಟಹಳ್ಳಿ ಅನಿಲ್ ಕುಮಾರ್, ಅಮೋಘ್ ಟಿವಿ, ಶಿಡ್ಲಘಟ್ಟ. ಸಚಿವ ಸಂಪುಟ ವಿಸ್ತರಣೆ ಹಿನ್ನೆಲೆ ನಾನು ಸಹ ಸಚಿವ ಸ್ಥಾನ ಆಕಾಂಕ್ಷಿ, ಯಾವುದೇ ಖಾತೆ ಕೊಟ್ಟರೂ ಸೂಕ್ತವಾಗಿ ನಿಭಾಯಿಸುವೆ ಅಂತ ಬೆಳಗಾವಿ ಜಿಲ್ಲೆಯ ಕಾಗವಾಡ ಮತಕ್ಷೇತ್ರದ ಶಾಸಕ ರಾಜು ಕಾಗೆ ಪ್ರತಿಕ್ರಿಯಿಸಿದ್ದಾರೆ.
ಪಂಚಮಸಾಲಿ ಸಮುದಾಯಕ್ಕೆ ಟು ಎ ಮೀಸಲಾತಿ ವಿಚಾರವಾಗಿ ಬೆಳಗಾವಿ ಜಿಲ್ಲೆಯ ಎಲ್ಲ ಪಂಚಮಸಾಲಿ ಸಮುದಾಯದ ಶಾಸಕರು ಹಾಗೂ ಸಚಿವರು ಅಧಿವೇಶನದ ಸಮಯದಲ್ಲಿ ಸ್ವಾಮೀಜಿ ನೇತೃತ್ವದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗ್ತೀವಿ. ಎಲ್ಲ ನಾಯಕರು ಒಗ್ಗಟ್ಟಾಗಿದ್ದೇವೆ. ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ. ಎಲ್ಲ ನಾಯಕರುಗಳು ಚರ್ಚಿಸಿ ಒಂದು ಹಂತಕ್ಕೆ ಬರ್ತೇವೆ. ಲಕ್ಷ್ಮಣ ಸವದಿ ಸಹ ಹಿರಿಯರಿದ್ದಾರೆ. ಈ ಹಿಂದೆ ಡಿಸಿಎಂ ಸ್ಥಾನವನ್ನ ನಿಭಾಯಿಸಿದ್ದಾರೆ. ಅವರಿಗೆ ಸಚಿವ ಸ್ಥಾನ ನೀಡಿದರೆ ನನಗೂ ಸಂತೋಷವಿದೆ ಅಂತ ರಾಜು ಕಾಗೆ ಮಾತನಾಡಿದ್ದಾರೆ.
ಪಂಚಮಸಾಲಿ ಟೊಯ್ ಮೀಸಲಾತಿ ಬಗ್ಗೆ
ಅದು ನಾಳೆ ಅಧಿವೇಶನ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಅವರಿಗೆ ಭೇಟಿಯಾಗಿ ಎಲ್ಲ ಎಮ್ ಎಲ್ ಎಗಳು, ಬೆಳಗಾವಿ ಜಿಲ್ಲಾ ಎಮ್ ಎಲ್ ಎಗಳು, ಪಂಚಮಸಾಲಿದ ಎಲ್ಲ ಎಮ್ ಎಲ್ ಎಗಳು ಕೂಡಿ, ಸ್ವಾಮೀಜಿಯವರು ಕೂಡ ಕೂಡಿ ಒಂದು ನಿಯೋಗವನ್ನು ಹೋಗಿ ಭೇಟಿಯಾಗಿ ಅಲ್ಲಿ ನಮಗೆ ಟು ಎ ಮೀಸಲಾತಿಯನ್ನು ಮಕ್ಕಳ ವಿದ್ಯಾಭ್ಯಾಸ ಸಲುವಾಗಿ ಮತ್ತು ಬಡವರ ಒಂದು ಅವ್ರಿಗೆ ಒಂದು ವ್ಯವಸ್ಥಿತವಾಗಿ ಶಿಕ್ಷಣ ಸಲುವಾಗಿ ನಾವು ಆ ಟು ಎ ಮೀಸಲಾತಿಯನ್ನು ಕೇಳ್ತಾ ಇದ್ದೀವಿ. ಅದು ಕೊಡಬೇಕು ಅನ್ನೋಂಥ ವಿನಂತಿಯನ್ನು ಸಾಕಷ್ಟು ಸಲ ಈಗ ಬೊಮ್ಮಾಯಿ ಇದ್ದಾಗಿಂದು, ಯಡಿಯೂರಪ್ಪ ಇದ್ದಾಗಿಂದು ಸಾಕಷ್ಟು ಸಲ ಅದಕ್ಕೆ ಕೇಳಿದ್ದೀವಿ. ಇವರು ಹೋಗಿ ವಿನಂತಿ ಮಾಡ್ಕೋತೀವಿ. ಅದ್ರ ಬಗ್ಗೆ ಮುಂದಿನ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಒಂದು ಹಂತಕ್ಕೆ ಬರ್ತೀವಿ.
ಸರ್, ಅದರಲ್ಲೇ ಎರಡು ಬಣಗಳಾಗಿವೆ ಅನ್ನೋ ಮಾತುಗಳಿದೆ.
ಅದೆಲ್ಲ ನಡೆಯುವೆಲ್ಲ ಅವೆಲ್ಲ ತಲೆಗೆ ಏನೂ ಸಂಬಂಧ ಇಲ್ಲ.
ಕ್ರೆಡಿಟ್ ವಾರ್ ನಡ್ತಾ ಇದೆ ಅಂತ
ಎಲ್ಲರೂ ಒಕ್ಕಟ್ಟಿದ್ದೀವಿ, ಒಕ್ಕಟ್ಟು ಮಾಡ್ತೀವಿ. ಅದೇನೇನೋ ತಪ್ಪು ಗ್ರಾಹಕ ಆಗಿದಾವು. ಎಲ್ಲರೂ ಒಕ್ಕಟ್ಟಾಗಿ ಇದ್ದೀವಿ, ಒಕ್ಕಟ್ಟಾಗಿ ಇರ್ತೀವಿ, ಒಕ್ಕಟ್ಟಾಗಿ ಕೇಳ್ತೀವಿ.
ನೂತನ ಸಚಿವ ಸಂಪುಟ
ನನ್ ನನಗೆ ಮಾಹಿತಿ ಇಲ್ಲ, ನಾನು ಆಕಾಂಕ್ಷಿ.
ಮಾನ್ವಿ ತಾಲೂಕಿನ ಕರಡಿಗುಡ್ಡ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಸಿಸಿ ರಸ್ತೆ ಕಾಮಗಾರಿ ಕಳಪೆ ಗುಣಮಟ್ಟವಾಗಿದ್ದು ಲೋಕೋಪಯೋಗಿ ಇಲಾಖೆ ಅಭಿಯಂತರರು ಹಾಗೂ ಗುತ್ತಿಗೆದಾರ ಹಣ ಲೂಟಿ ಮಾಡಿದ್ದಾರೆ ಎಂದು ರೈತ ಸಂಘದ ಮುಖಂಡ ಹೊಳೆಪ್ಪ ಆರೋಪಿಸಿದ್ದಾರೆ.
ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಯಾಗಬೇಕು ಎಂದು ಸರ್ಕಾರ ಕೋಟಿಗಟ್ಟಲೆ ಅನುದಾನ ನೀಡುತ್ತಾ ಬಂದಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕೆಕೆಆರ್ಡಿಬಿ ಯೋಜನೆಯ ಐವತ್ತು ಲಕ್ಷ ಅನುದಾನವನ್ನ ಕರಡಿಗುಡ್ಡ ಗ್ರಾಮದ ರಸ್ತೆ ಹದಗೆಟ್ಟ ಹಿನ್ನೆಲೆಯಲ್ಲಿ ಶಾಸಕರು ಹಂಪಯ್ಯ ನಾಯಕರು ಅನುದಾನ ನೀಡಿದ್ದರು. ಆದರೆ ಮಾನ್ವಿ ಲೋಕೋಪಯೋಗಿ ಅಭಿಯಂತರ ಎಡಬ್ಲ್ಯೂ ಸಾಮುವೆಲಪ್ಪ ಮತ್ತು ಗುತ್ತಿಗೆದಾರ ಮೋಹನ್ ಸೇರಿಕೊಂಡು ಕಳಪೆ ಕಾಮಗಾರಿ ಮಾಡುತ್ತಿದ್ದಾರೆ ಎಂದು ರೈತ ಸಂಘದ ಮುಖಂಡ ಹೊಳೆಯಪ್ಪ ಆರೋಪಿಸಿದ್ದಾರೆ.
ಕರಡಿಗುಡ್ಡ ರಸ್ತೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಐವತ್ತು ಲಕ್ಷ ರೂಪಾಯಿ ಬೋಗಸ್ಸು ಐವತ್ತು ಲಕ್ಷ ರೂಪಾಯಿಯ ಕಾಮಗಾರಿಯನ್ನು ಜೈ ಆದಂಥ ಮಕ್ಷುದ್ದೀನ್, ಎ ಡಬಲ್ ಇ ಸಾಮಲಪ್ಪ, ಇದಕ್ಕೆ ಗುತ್ತಿಗೆದಾರಾದಂಥ ಮೋಹನ್ ಅವರು ಅರೆ ಬರೆ ಕೆಲಸ ಮಾಡಿ ಐವತ್ತು ಲಕ್ಷ ರೂಪಾಯಿ ಹಣವನ್ನು ಲೂಟಿ ಹೊಡೆಯೋಕ್ಕೆ ತಯಾರು ಮಾಡಿದ್ದಾರೆ. ಕೂಡಲೇ ಆ ಕಾಮಗಾರಿಯನ್ನು ತನಿಖೆ ಮಾಡಬೇಕು, ಆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಬೇಕು. ಸಸ್ಪೆಂಡ್ ಮಾಡೋ ಹೋದ ಸಂದರ್ಭದಲ್ಲಿ ಆ ಇಲಾಖೆ ವಿರುದ್ಧ ಉಗ್ರವಾದ ಹೋರಾಟ ಮಾಡಲಾಗುವುದು.
ಅಲ್ಲ ಸರ್, ಏನಂತಂದ್ರೆ ರಾಜ್ಯ ಸರ್ಕಾರ ಅಂದ್ರೆ ಈ ಹೈದರಾಬಾದ್ ಕರ್ನಾಟಕ ಭಾಗದ ಅಭಿವೃದ್ಧಿಗಾಗಿ ಕೊಟ್ಟಿರ್ತಕ್ಕಂಥದ್ದು ಐವತ್ತು ಲಕ್ಷ ರೂಪಾಯಿ ಅಂದ್ರೆ ಕರಡಿಗುಡ್ಡ ರಸ್ತೆ ಅಂದ್ರೆ ಮುಖ್ಯ ಕೆನಾಲ್ನಿಂದ ನಡೀತಕ್ಕಂಥ ಕಾಮಗಾರಿ ಒಂದು ರೀತಿಯಲ್ಲಿ ಕಳಪೆ ಮಟ್ಟದಲ್ಲಿ ನಡೆದಂದ್ರೆ ಹೆಂಗ್ ಸರ್ ಇದು? ಅಧಿಕಾರಿಗಳು ಏನಾದ್ರು ಕಣ್ಣು ಮುಚ್ಚಿ ಕುಳಿತಿದ್ದಾರಾ? ಗುತ್ತಿಗೆದಾರ ಮೋಹನ್ ಅವರು ಏನಾದರೂ ಒಂದು ರೀತಿಯಲ್ಲಿ ಅಧಿಕಾರಿಗಳ ಜೊತೆ ಶಾಮೀಲಾಗಿದ್ದಾರಾ?
ಇಲ್ಲ ಸರ್, ಅಧಿಕಾರಿಗಳು ವಿತ್ತು ಜೈಗಳು ವಿತ್ತು ಗುತ್ತಿಗೆದಾರರಾದಂಥ ಶಾಮೀಲಾಗಿದ್ದಾರೆ ಸರ್.
ಹ್ಮ್
ಇಲ್ಲಿಂದ ಅಡಿಲಿಂದ ಮುಡಿವರೆಗೆ A double J A double E double E ಅಲ್ಲ ಸರ್, ಇವರೆಲ್ಲ sir A double E sir Makshuddin, A double E Samalappa, double E ಅವ್ರ ಹೆಸರು, ಅವರೆಲ್ಲ ಶಾಮೀಲಾಕಿಸಿ ಹಣವನ್ನು ಲೂಟಿ ಹೊಡಿತಾರೆ ಸರ್.
ಯಾರು ಸರ್ ಅವರೆಲ್ಲ? hmm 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 ಹ್ಮ್ ಅಲ್ಲ ಮತ್ತೆ ಇನ್ನು ಇವರೆಲ್ಲ ಈ ಮತ್ತೆ ಹಿಂಗಾದ್ರೆ ಮತ್ತೆ ಹೆಂಗ ಸರ್ ಸರ್ಕಾರದ ಅನುದಾನ?
ಸರ್, ಸರ್ಕಾರದಿಂದ ಸರ್ ಕಣ್ಣಕ್ಕ ಮಣ್ಣಕ್ಕೆ ಬಿಲ್ ಹತ್ತದ ಸರ್. ಸರ್ ಕಣ್ಣಕ್ಕೆ ಮಣ್ಣು ಬಿಲ್ ಹತ್ತದ ಸರ್.
ಹ್ಮ್
ಅವ್ರಿಗೆ ಏನು ಬೇಕು?
ಅಂದ್ರೆ ಹ್ಮ್
ಬಿಲ್ ಬೇಕು ಸರ್, ಪೇಮೆಂಟ್ ಬೇಕು. ಪೇಮೆಂಟ್ ಸಂಬಂಧ ಕಾಮಗಾರಿಯನ್ನು ಕೆಲಸ ಸ್ಟಾರ್ಟ್ ಮಾಡ್ತಾರೆ ಸರ್ ಅವರು.
ಅಂದ್ರೆ ಅಂದಾಜು ಪತ್ರಿಕೆಯಿಂದ ಕೆಲಸ.
ಅಂದಾಜು ಅಂದಾಜು ಪ್ರಕಾರ ಪತ್ರಿಕೆ ಪ್ರಕಾರ ಯಾವುದೇ ಕಾರಣಕ್ಕೂ ಕಾಮಗಾರಿಯನ್ನು ಮಾಡಿಲ್ಲ ಸರ್. ಎಲ್ಲಿ ನಮ್ಮ ತಾಲೂಕಿನಾದ್ಯಂತ ಎಲ್ಲಿ ಅಂದಾಜು ಪತ್ರಿಕೆ ಪ್ರಕಾರ ಮಾಡಿಲ್ಲ.
ಹ್ಮ್ ಹ್ಮ್
ಕಣ್ಣಕ್ಕೆ ಮಣ್ಣುಗ್ಗಿ ಬಿಲ್ಲನ್ನು ಎತ್ತುವಳಿ ಮಾಡುವಂಥ ಕೆಲಸ A double E P W D ಪಂಚಾಯತ್ ಸರ್, ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಮಾಡ್ತಿದ್ದಾರೆ ಸರ್.
ಈಗ ಗುತ್ತಿಗೆದಾರ ಯಾರು ಸರ್? ಮತ್ತೆ ಅವರಿಗೆ ಮತ್ತೆ ಏನಾದ್ರು ಆಕ್ಷನ್ ತೊಗೊಳ್ಬೇಕು?
ಅಲ್ಲ ಗುತ್ ಅಲ್ಲ ಸರ್, ಗುತ್ತಿಗೆದಾರ ಅವರಿಗೆ ಇಲ್ಲ ನೋಡಿ ಸರ್, ಇದು J with A W support ಇದ್ಮೇಲೆ ಗುತ್ತಿಗೆದಾರ ಏನು ಮಾಡ್ತಾರೆ ಸರ್?
ಹ್ಮ್
ಹಣವನ್ನು ಅವರು ಏನು ಮಾಡ್ತಾರೆ ಗೊತ್ತಾ ಸರ್? ಅವ್ರಿಗೆ ನಮ್ಮ ಪ್ರಶ್ನೆ ಬಂದು ಸಾಕು ಸರ್.
ಹ್ಮ್.
ಶಫೀಕ್ ಹುಸೇನ್, Amoggh T V, Manvi. ಇದಿಷ್ಟು ಸುದ್ದಿಗಳು. ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.